ಸಾಮರ್ಥ್ಯದ ಬಗ್ಗೆ ಯಾರಲ್ಲೂ ಚರ್ಚೆ ಇಲ್ಲ ಆದ್ರೆ ಚರ್ಚೆ ಇರ್ತಾ ಇರೋದು ಕೆಳಮನೆಯಲ್ಲಿ ಮೇನ್ಮನೆಯಲ್ಲಿ ರಾಜ್ಯದಲ್ಲಿ ಮಾಧ್ಯಮದ ಮಧ್ಯೆ ಅವ್ರು ಬಿಟ್ಟಿರುವಂತ ಗಡ್ಡ ಯಾವಾಗ ತೆಗಿತಾರೆ ಅಂತ ಹೇಳುವಂತ ಒಂದು ಕುತೂಹಲ ಇದೆ ಆ ಗಡ್ಡ ತೆಗೆಯುವ ದಿವಸಗಳ ಉಪಮುಖ್ಯಮಂತ್ರಿಗಳು ಅಲ್ಲ ಉಪ ಮುಖ್ಯಮಂತ್ರಿಗಳು ಯಾವುದೋ ಒಂದು ನಿರ್ಧಾರದಿಂದ ಗಡ್ಡ ಬಿಟ್ಟಿದ್ದಾರೆ ಅಂತ ಜನರಲ್ ಚರ್ಚೆ ಪ್ರಜಾಪ್ರಭುತ್ವದಲ್ಲಿ ವ್ಯಕ್ತಿಯೊಬ್ಬನ ವೈಯಕ್ತಿಕ ವಿಚಾರಗಳು ಸಾರ್ವಜನಿಕ ಸಮಸ್ಯೆ ಅಲ್ಲ ಆದ್ರೆ ಸಾರ್ವಜನಿಕ ವ್ಯಕ್ತಿ ವೈಯಕ್ತಿಕ ವಿಚಾರಗಳು ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗ್ತದೆ ಅನ್ನೋದನ್ನ ಅಲ್ಲಗಳಲ್ಲಿ ಸಾಧ್ಯ ಇಲ್ಲ ಆ ಕಾರಣಕ್ಕೆ ಒಂದು ಕಾರಣಕ್ಕೆ ಇವತ್ತು ರಾಜ್ಯದಲ್ಲಿ ಚರ್ಚೆ ಆಗ್ತಿರೋದು ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ನಿರ್ದಿಷ್ಟ ಗುರಿಯನ್ನು ಇಟ್ಟುಕೊಂಡು ಒಂದು ಸಹಮತದ ಜೊತೆಯಲ್ಲಿ ಗಡ್ಡ ತೆಗೆಯುವುದನ್ನು ಮುಂದೂಡಿದ್ದಾರೆ ಹೇಳಿ ಚರ್ಚೆ ಆಗ್ತಾ ಇದೆ ಆ ಗಡ್ಡ ತೆಗೆಯೋ ದಿವಸಗಳು ಯಾವತ್ ಬರ್ತದೆ ಅಂತ ಅವ್ರು ಹೇಳಿದ್ರು ಕೇಳೋದು ಖುಷಿ ನಮ್ಗೆ ಕುತೂಹಲ ಪೂರನು ಬಿಡಂಗಿಲ್ಲ ಪೂರ ತೆಗೆಲ್ಲ ನೀವು ನಾವು ಬೇಕಾದಾಗ ತೆಗೆದು ಬಿಡ್ತೇವೆ ಇದು ಹಾಗೆಲ್ಲ ಇದು ನಿರ್ದಿಷ್ಟ ಉದ್ದೇಶ ಇಟ್ಕೊಂಡೇ ಗಟ್ಟ ಇತ್ತು ಗಡ್ಡ ತೆಗೆದೇ ಇರುವಂತ ಚರ್ಚೆ ಇರೋದೇನಂದ್ರೆ ಉಪಮುಖ್ಯಮಂತ್ರಿಗಳು ಯಾವ ಉದ್ದೇಶಕ್ಕೋಸ್ಕರ ಘಟ ಬಿಟ್ಟಿದ್ದಾರೋ ಆ ಉದ್ದೇಶ ಈಡೇ ಇರ್ತದ ಅನ್ನೋದೊಂದು ಚರ್ಚೆ ಆ ಉದ್ದೇಶ ನಿಗದಿತ ಸಮಯದಲ್ಲೇ ಈಡೇ ಇರ್ತದ ಅನ್ನೋದು ಮತ್ತೊಂದು ಕುತೂಹಲೇಶ್ ಸರಿಗಾ public voice itu nimma